ನಮಸ್ಕಾರ, ನಾನು ನಿಮ್ಮ ಅಮರ್ನಾಥ್ ಗುರೂಜಿ. ಇವತ್ತು ನಾನು ಹೇಳ್ಕೊಡೋ ಅಂತ ಒಂದು ಈ ಒಂದು ಸಿಹಿ ಸುದ್ದಿನ ನೀವು ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ. ಕೊನೆವರೆಗೂ ನೋಡಿ, ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ. ನಾನೇನೆಲ್ಲ ಮಾಡ್ತೀನಿ ಅದು ಪರ್ಫೆಕ್ಟ್ ಆಗಿ ಮಾಡಿ ನಿಮ್ಮ ಮನೆಯಿಂದ ನೆಗೆಟಿವ್ನ ಕಳ್ಸೋದಿಕ್ಕೆ ನಾನು ಇದಕ್ಕೆ ಮುಂಚೆ ಕೂಡ ತುಂಬಾ ಸರಿ ಹೇಳಿದ್ದೀನಿ, ಆದ್ರೆ ಕರೆಕ್ಟಾಗಿ ತೋರಿಸಿ ಹೇಳಿಲ್ಲ. ಇವತ್ತು ತೋರಿಸಿ ಹೇಳ್ಕೊಡ್ತಿದ್ದೀನಿ. ಮೊದಲು ನಿಮಗೆ ಬೇಕಾಗಿರೋ ವಸ್ತುಗಳೇನೆ ಅಂತ ಹೇಳ್ತೀನಿ. ನಿಮಗ್ ಬೇಕಾಗಿರೋದು ಒಂದ್ ಎರಡರಿಂದ ಮೂರ್ ಕೆ ಜಿ ಅಷ್ಟು ಉಪ್ಪು. ಅದು ಯಾವ್ದಾದ್ರು ಉಪ್ಪಾಗಿರ್ಲಿ, ನಾನು ಯಾವ್ದು ನಿಮ್ನ ಪ್ರಮೋಟ್ ಮಾಡ್ತಿಲ್ಲ. ಉಪ್ಪು, ಕಲ್ಲುಪ್ಪು ಬೇಕಷ್ಟೇ, ಆಯ್ತಾ? ಇನ್ನು ಈ ಹಸುಗಳಿಗೆಲ್ಲ ಇಡ್ತಾರೆ, ಸ್ವಲ್ಪ ಕಲರ್ ಎಲ್ಲ ಡಲ್ ಇರುತ್ತೆ, ಒಂಥರ ಆ ಮಣ್ ಮಣ್ಣಿರುತ್ತೆ ಉಪ್ಪು. ಆ ತರ ಉಪ್ಪಾದ್ರೆ ಇನ್ನೂ ಒಳ್ಳೇದು, ಆಯ್ತಾ? ಇಷ್ಟೊಂದು ಪ್ಯೂರ್ ಬೇಡ ನಮ್ಗೆ, ನ್ಯಾಚುರಲ್ ಬೇಕು ನಮ್ಗೆ, ಆಯ್ತಾ? ಅಂತ ಉಪ್ಪು ಬೇಕು. ಐದು ಬೌಲ್ಸ್ ಬೇಕು ನಿಮ್ಗೆ, ಗಾಜಿನ ಬೌಲ್ಸೇ ಆಗಿರ್ಬೇಕು ಅಥವಾ ಪಿಂಗಾಣಿ ಬೌಲ್ಸ್ ಕೂಡ ಆಗತ್ತೆ. ಅದಾದ್ಮೇಲೆ ಇಪ್ಪತ್ತೈದು ನಿಂಬೆಹಣ್ಣು ಬೇಕು. ಒಂದು ಮನೆಗೆ ಇಪ್ಪತ್ತೈದು ನಿಂಬೆಹಣ್ಣು ಬೇಕು. ನಿಂಬೆಹಣ್ಣ ಯಾವ ರೀತಿ ಕಟ್ ಮಾಡ್ಬೇಕಪ್ಪ ಅಂದ್ರೆ, ಇಲ್ಲಿ ನೋಡಿ, ಮೊದ್ಲು ನಿಂಬೆಹಣ್ಣ ನಾವು ಕಟ್ ಮಾಡ್ಕೊಳ್ಳೋಣ, ಅರ್ಥ ಆಯ್ತಲ್ವಾ? ಯಾವ ತರ ಕಟ್ ಮಾಡೋದು? ಮೊದ್ಲು ಕೆಳಗಡೆ ಬಾಟಮು ಒಂಚೂರು ಈ ತರ ಕಟ್ ಮಾಡ್ಕೋಬೇಕು. ಈ ತರ ಕಟ್ ಮಾಡ್ಬಿಟ್ಟು ಆಮೇಲೆ ಮೇಲ್ಗಡೆ ಈ ರೀತಿ ಎಂಟು ಹೋಲ್ಡ್ ಮಾಡ್ಕೋಬೇಕು. ಇದು ಈ ತರ ಒಂದು, ಎರಡು, ಮೂರು, ಅದಾದ್ಮೇಲೆ ಈ ರೀತಿ ನಾಲ್ಕು, ಈ ರೀತಿ ಎಂಟು ಹೋಲ್ಡ್ ಮಾಡ್ಕೊಂಡು ಪಕ್ಕಕ್ಕೆ ಇಟ್ಕೋಬೇಕು, ಆಯ್ತಾ? ಅದಾದ್ಮೇಲೆ ಉಪ್ಪನ್ನ ತಗೊಂಡ್ಬೇಕು. ಉಪ್ಪನ್ನ ತಗೊಂಡು ಈ ರೀತಿ ಪ್ಯಾಕೆಟ್ ಓಪನ್ ಮಾಡ್ತೀವಿ. ಸೊ ಇದೆಲ್ಲ ನಿಮಗೆ ಗೊತ್ತಿರುತ್ತೆ, ಆದ್ರೆ ನಾನು ಇನ್ನೊಂದ್ಸರಿ ಹೇಳ್ಕೊಡ್ತೀನಿ, ಕಲ್ತ್ಕೊಳ್ಳಿ. ಪ್ಯಾಕೆಟ್ ಓಪನ್ ಮಾಡೋದು ತುಂಬಾ ದೊಡ್ಡ ವಿಚಾರ ಅಲ್ವಾ, ಆಯ್ತಾ? ಅದಾದ್ಮೇಲೆ ಈ ಏನು ನಿಂಬೆಹಣ್ಣು ನಾವು ಕುಯ್ದು ಇಟ್ಕೊಂಡಿದೀವಿ ಆಲ್ರೆಡಿ, ಅದನ್ನ ಈ ರೀತಿ ನಾಲ್ಕು ನಿಂಬೆಹಣ್ಣು ಕೆಳಗಡೆ ಇಟ್ಬಿಡೋದು, ಅದರ ಮೇಲೆ ಒಂದು ನಿಂಬೆಹಣ್ಣು ಇಡೋದು. ಈ ರೀತಿ ಇಟ್ಬಿಟ್ಟು ಮತ್ತೆ ಅದರ ಮೇಲೆ ಉಪ್ಪು ಇದ್ಬಿಡೋದು. ನಿಂಬೆಹಣ್ಣು ಕಾಣಿಸ್ದಂಗೆ ಈ ರೀತಿ ಉಪ್ಪು ಇದ್ಬಿಟ್ಟು ಹ್ಮ್ ಇದನ್ನ ಇದ್ರ ಮೇಲೆ ನಿಮ್ಗೆ, ನೀವು ಹಿಂದೂಗಳಾಗಿದ್ರೆ ನಿಮ್ಗೇನು ಅಭ್ಯಂತರ ಇಲ್ಲಪ್ಪ ಅಂದ್ರೆ ಇದ್ರ ಮೇಲೆ ಒಂಚೂರು ಅರ್ಶಿನ ಕುಂಕುಮ ಹಾಕ್ಕೋಬೋದು. ಆ ನಿಮ್ಗೆ ಬೇಡ ಅಂದ್ರೆ ಬೇಕಾಗಿಲ್ಲ, ಅರ್ಥ ಆಯ್ತಾ? ಅರ್ಶಿನ ಕುಂಕುಮ ಹಾಕೊಂಡ್ರೆ ಅದೊಂದು ಸ್ಪಿರಿಚುವಾಲಿಟಿ, ಆಮೇಲೆ ಅಲ್ಲೊಂದು ಶಕ್ತಿ, ನಾವು ಒಂದು ಶಕ್ತಿ ದೇವತೆನ ಕುಂಡ್ರಿಸ್ದಂಗೆ. ಅರ್ಶಿನ ಬಂದ್ಬಿಟ್ಟು ವೈಟ್ ಪ್ಲೇಟ್ಲೆಟ್ಸ್, ಈ ಕುಂಕುಮ ಬಂದ್ಬಿಟ್ಟು ರೆಡ್ ಪ್ಲೇಟ್ಲೆಟ್ಸ್ ಅಂತ ನಮ್ಮ ಒಂದು ಹಿಂದೂ ಸಂಪ್ರದಾಯದಲ್ಲಿ ಅವತ್ತಿಂದನೂ ಇದಕ್ಕೊಂದು ಪ್ರಾಣ ಕೊಡ್ತಿದೀವಿ. ಆದ್ರೆ ಇದಕ್ಕೊಂದು ಮಂತ್ರ ಕೂಡ ಇದೆ. ಈ ನಿಂಬೆಹಣ್ಣು ಕುಯ್ಯೋವಾಗ ಇದನ್ನ ಇದನ್ನೆಲ್ಲ ಇಡುವಾಗ ಒಂದು ಮಂತ್ರ ಇದೆ. ಆ ಮಂತ್ರ ತೆಲುಗು ಬೇಸ್ಡ್ ಮಂತ್ರ, ಅರ್ಥ ಆಯ್ತಾ? ಏನಪ್ಪಾ ಮಂತ್ರ ಅಂದ್ರೆ, ಓಂ ನಮೋ భగవతి నిమ్మైను నీళ్ళకి పొయ్యి వచ్చేటప్పుడు దిష్టి పుష్టి ఉరమంటే ఉరవలె పరమంటే పరవలే మాకు చెప్పిన గురువు పాదమాన తట్న కట్టువలే ఇలుకు సొలుకు నొప్పి తీపి తట్న దిగవలే ఇంటికి దిగితే దిగినట్టు లేకపోతే ఈ మంత్రం కాకుంటే ఇంకో మంత్రం తెప్పిస్తును. సూర్యచంద్రుల సాక్షి కట్టు, ఆకాశవేణి సాక్షి కట్టు, భూదేవి సాక్షిగా కట్టు, సకల దోషములు కట్టు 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 హోం పట స్వాహ.
ಈ ಮಂತ್ರನ ಹೇಳ್ಕೊಂಡು ಮಾಡಿದ್ರೆ ಆದ್ರೆ ಇನ್ನು ಫಾಸ್ಟ್ ಕೆಲಸ ಮಾಡುತ್ತೆ. ಅದರಿಂದ ನಾನು ಇದನ್ನ ಹೇಳ್ಕೊಂಡು ಮಾಡ್ತಿದ್ದೀನಿ. ಆದ್ರೆ ಇದು ಬಾಯಲ್ಲಿ ಜೋರಾಗಿ ಉಚ್ಚಾರಣೆ ಮಾಡಂಗಿಲ್ಲ, ಮನ್ಸೊಳಗಡೆ ಇದು ಉಚ್ಚಾರಣೆ ಮಾಡ್ತಾ ಇದೊಂದು ಕ್ರಿಯೆ ಮಾಡುವಂಥದ್ದು. ಒಳ್ಳೇದಾಗ್ಲಿ ನಿಮ್ಗೆ. ನಿಮ್ಮ ಮನೆಯಲ್ಲಿ ನೆಗೆಟಿವ್ ಎಲ್ಲ ಹಾಳಾಗೋಗಿ ಫುಲ್ ಪಾಸಿಟಿವ್ ತುಂಬಿಕೊಂಡು ಬಿಳಿ ಒಂದು ಬೆಳಕು ತುಂಬಿ ನಿಮ್ಮ ಬಾಳಲ್ಲಿ ಸಂಪೂರ್ಣ ಬೆಳಕಿರ್ಲಿ ಅಂತೇಳಿ ನಮ್ಮ ಗುರುಗಳ ಪಾದದ ಆಣೆಗೂ ನಿಮ್ಗೆ ಒಳ್ಳೇದಾಗತ್ತೆ ಅಂತ ನಾನು ಆ ಗುರುಗಳ ಮೇಲೆ ಒಂದು ಗೌರವದಿಂದ ಅವರು ಹೇಳ್ಕೊಟ್ಟಿದ್ದಾರೆ. ನಿನಗೇನ್ ಗೊತ್ತಿದೆ ಜನಗಳು ಹೇಳ್ಕೊಡು, ಕಲಿಯೋರು ಕಲ್ತಾರೆ ಕಲಿತಾರೆ, ಆ ಚೆನ್ನಾಗಾಗೋರು ಚೆನ್ನಾಗಾಗ್ತಾರೆ, ಈ ಒಂದು ಲೋಕನ ಒಳ್ಳೆ ಸುಂದರವಾದ ಲೋಕವಾಗಿ ನೋಡೋಣ ಅಂತ ಹೇಳಿ ಅವ್ರು ಹೇಳಿರೋದನ್ನ ನಾನು ಪಾಲಿಸ್ತಿದ್ದೀನಿ ಅಷ್ಟೇ, ಇನ್ನೇನು ಇಲ್ಲ ಇದರಲ್ಲಿ. ಆ ದಯವಿಟ್ಟು ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಆ ಅದೇ ತರ ಇದನ್ನ ಶೇರ್ ಮಾಡಿ ಹೆಣ್ಣು ಮಕ್ಕಳಿಗೆ ಮುಖ್ಯವಾಗಿ. ಎಷ್ಟೋ ಮನೇಲಿ ಎಷ್ಟೋ ನೆಗೆಟಿವ್ ಇರುತ್ತೆ, ಇದಕ್ಕೆಲ್ಲ ಏನು ಜಾಸ್ತಿ ಖರ್ಚಾಗಲ್ಲ. ನಿಮ್ಗೊಂದು ಐನೂರು ಆರ್ನೂರು ರೂಪಾಯಿ ಇದ್ರೆ ಹದಿನೈದು ದಿನಕ್ಕೆ ಒಂದು ಐನೂರು ಆರ್ನೂರು ರೂಪಾಯಿ ಖರ್ಚು ಮಾಡ್ಕೊಂಬಿಡಿ. ಫಸ್ಟ್ ಕ್ಲಾಸ್ ಐನೂರು ಆರ್ನೂರು ಕೂಡ ಆಗಲ್ಲ, ನಿಮ್ಗೆಲ್ಲ ಒಂದು ಇನ್ನೂರು ಮುನ್ನೂರು ರೂಪಾಯಿ ಎಲ್ಲ ಆಗೋಗುತ್ತೆ ಅಲ್ವಾ? ಎಷ್ಟೊಂದು ನೆಗೆಟಿವ್ ತೆಗೆದಾಕತ್ತೆ ಗೊತ್ತಾ ಇದು. ಕರೆಕ್ಟಾಗಿ ಮಾಡ್ಕೋಬೇಕು. ಒಳ್ಳೇದಾಗ್ಲಿ, ನಮಸ್ಕಾರ.